ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗೋದಿಲ್ಲ, ಆದರೆ ನಾನು ನಂಬಿರೋದು ಪ್ರೀತಿಯೇ ದೇವರು ಅಂತ. ನಾನು ಎಲ್ಲ ಧರ್ಮನೂ ಗೌರವ ಮಾಡ್ತೀನಿ, ಪ್ರೀತಿಯೇ ದೇವರು ಅಂತ. ಹಾಗೆ ನನ್ನಲ್ಲಿರೋ ಕಲ್ಮಶಗಳನ್ನು ತೊಳ್ಕೊಳ್ಳೋದಕ್ಕೆ ದೇವ್ರ ರೂಪದಲ್ಲಿ ಬಂದಿರೋ ಪ್ರೀತಿ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಮಾತ್ರ ಹೇಳಿ.
ಮ್ಯಾಮ್, ನೀವು
ಒಂದು ನಿಮಿಷ.
ನೀವೇನು ಹೇಳ್ತೀರಿ?
ಇಲ್ಲ, ಅಂದರೆ ಆಲ್ಮೋಸ್ಟ್ ಎಲ್ಲ ಗುಣಗಳು ಇಷ್ಟ. ಒಂದು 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 ಅಂತ ಹೇಳೋಕ್ಕಾಗಲ್ಲ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಿಷ್ಟು ಗುಣಗಳಿಷ್ಟ ಆಗತ್ತೆ, ಒಂದಿಷ್ಟು ಗುಣಗಳು ಇಷ್ಟ ಆಗಲ್ಲ, ಕಾಮನ್ ಆಗಿರುತ್ತೆ. ಬಟ್ ಇವರಲ್ಲಿ ಬಹಳಷ್ಟು ಗುಣಗಳಿಷ್ಟ. It's very kind ಮತ್ತು ತುಂಬ ಅಂದರೆ ಫಸ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾರೆ, ತಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಮುಂಚೆ. ಹಾಗೆ ಮತ್ತು ಅವರು ಬೇರೆಯವ್ರ ಭಾವನೆಗಳಿಗೆ ತುಂಬ ಬೆಲೆ ಕೊಡ್ತಾರೆ. ಆ್ಯಂಡ್ ಅದೆಲ್ಲ ನಂಗೆ ಬಹಳ ಇಷ್ಟ ಆಯಿತು. ಅಂದರೆ ಇವಾಗ ಟೂ ಡಿಫ್ರೆಂಟ್ ಬಿಲೀಫ್ಸ್ ಒಟ್ಟಿಗೆ ಇರುವಾಗ ಅದನ್ನು ಎರಡು ಕಡೆಯಿಂದ ಬ್ಯಾಲೆನ್ಸ್ ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ಸೊ ಅದೊಂದು ನಂಬಿಕೆ ನನ್ಗೆ ಅವರಿಂದ ಬಂತು. That is what I like ಅವರಲ್ಲಿ ಜಾಸ್ತಿ.
ಲಾಸ್ಟ್ ಪ್ರಶ್ನೆ, ಅಂದರೆ ಪ್ರಪೋಸ್ ಅಂತ ಬಂದಾಗ ಫಸ್ಟ್ ಯಾರು ಮಾಡಿದ್ದು ಇಬ್ಬರದ್ದು?
ನಾನೇ ಮಾಡೋದು.
ಎಷ್ಟು ವರ್ಷ ಆಗಿದೆ ಸರ್ ಆ ಪ್ರೀತಿಗೆ?
ಅದೇ ಅದು ಅದು ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟು ಎರಡು ಸಾವಿರದ ಎಂಟರಲ್ಲಿ ನಾನು ಫಸ್ಟು ಕಾಂಟ್ಯಾಕ್ಟ್ ಮಾಡಿದ್ದು. ಅಲ್ಲಿಂದ ಅದು ಹಾಗೆ ನಡೀತಾ ಬಂದಿದೆ. ಅದು ಕರೆಕ್ಟಾಗಿ ಇಯರ್ ಗೊತ್ತಿಲ್ಲ.
ಅಂದರೆ ಅವರು ಫಸ್ಟು ಪ್ರೇಮ ನಿವೇದನೆ ಮಾಡಿದ್ರು. ಆಮೇಲೆ ನಾನು ಭಾಳಷ್ಟು ವರ್ಷಗಳನ್ನು ತಗೊಂಡು ಯೋಚನೆ ಮಾಡಿ ಮತ್ತೆ ನಾನು ಅಂದರೆ ಹೆಚ್ಚು ಕಮ್ಮಿ ಒಂದು ಐದು ವರ್ಷ ನಾನು ಅವ್ರಿಗೆ ಕಾಯಿಸಿದ್ದೀನಿ, ಅವ್ರು ಕಾದಿದ್ದಾರೆ.
ಮಾಡಿದ್ವಿ, ಅದು ರಿಜೆಕ್ಟ್ ಆಯಿತು.
ಸೊ
ನಿಮ್ಮ ಜರ್ನಿಗೆ ಅಥವಾ ನಿಮ್ಮ ಪ್ರೊಫೆಷನ್ಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಿತಿನ್?
ತುಂಬ ತುಂಬಾ ಅಂದರೆ ತುಂಬ ಜಾಸ್ತಿ ಸಪೋರ್ಟ್ ನನಗೆ ಇವ್ರ ಕಡೆಯಿಂದನೇ ಸಿಗೋದು. ನನ್ನ ನಾನು ಏನಿದ್ದೀನಿ ಇವತ್ತು ಆಸ್ ಅ ಪರ್ಸನ್, ಅದರಲ್ಲಿ ಇವ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಸೊ ಆಬ್ವಿಯಸ್ಲಿ ತುಂಬ ಎನ್ಕರೇಜ್ ಮಾಡ್ತಾರೆ ಪ್ರತಿಯೊಂದು ವಿಚಾರಕ್ಕೂ.
ಇಬ್ಬರಿಗೆ ಕಂಪೇರ್ ಮಾಡಿ ನೋಡಿದಾಗ ತುಂಬ ಎಮೋಷನ್ ಅಂತ ಬಂದಾಗ ಫಸ್ಟ್ ನೀವೇ ಅಂತ ನನ್ಗೆ ಅನಿಸ್ತು. ಇವತ್ತಿನ ದಿನಗಳಲ್ಲಿ ನಾನು ನೋಡ್ ನೋಡಿದಾಗ ಅವರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಿಮ್ಗೆ ಕೇರ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನೀವು ಅಳೋ ಸೀನ್ಗಳೆಲ್ಲ ಬಂದಾಗ ಅವ್ರ ಪಕ್ಕದಲ್ಲೇ ಇದ್ದು ಸಮಾಧಾನ ಮಾಡ್ತಾಯಿದ್ರು. ಆ ವಿಚಾರಕ್ಕೆ ನಿತಿನ್ ಅವರೇ ಎಮೋಷನ್ ಅಲ್ಲ ತುಂಬ ಅಂತ ಅನ್ನಿಸ್ತು. ಅಫ್ಕೋರ್ಸ್ ನೀವು ನೀಲ್ ಡೌನ್ ಆದಾಗ ಅಥವಾ ಬ್ರೇಕ್ ಡೌನ್ ಆದಾಗ ತುಂಬ ಸಪೋರ್ಟಿವ್ ಆಗಿರ್ತಾರೆ ಅಂತ ನನ್ಗೆ ಅನಿಸುತ್ತೆ. ಸೊ ಏನು ಹೇಳ್ತೀರಿ?
ಅಲ್ಲ, ಆಬ್ವಿಯಸ್ಲಿ ಅದೇ ಹೇಳಿದ್ನಲ್ಲ, ಅದೆಲ್ಲ ಅಬ್ಸರ್ವ್ ಮಾಡಿನೇ ಇವತ್ತು ಮದುವೆ ಅನ್ನೋ ಒಂದು ಘಟ್ಟಕ್ಕೆ ಬಂದು ನಿಂತ್ಕೊಂಡಿರೋದು. ಸೊ ಹೌದು, ಅಂದರೆ ಇಬ್ಬರೂ ಎಮೋಷನಲ್ಲೇನೆ. ನಾನು ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ತೀನಿ, ಅವ್ರು ಮಾಡಲ್ಲ.
ಓಕೆ, ನೆಕ್ಸ್ಟ್ ಜರ್ನಿ ಹೇಗಿರುತ್ತೆ ಮ್ಯಾಮ್ ನಿಮ್ಮ ಸಿಂಗಿಂಗ್ ಪಯಣ? ಯಾವುದಾದ್ರು ಸಿನಿಮಾಗೆ ಆಡ್ತಿದ್ರಿ ಅಟ್ ಪ್ರೆಸೆಂಟ್ ಪ್ರೆಸೆಂಟು?
ಅಂದರೆ ಸಂಗೀತ ಪಯಣ ಇವಾಗ ಹೇಗೆ ನಡೀತಾ ಇದೆ, ಮುಂದೆ ಕೂಡ ಹಾಗೆ ನಡೆಯುತ್ತೆ. ಇದರಿಂದ ಏನೋ ಬದಲಾಗತ್ತೆ ಅಥವಾ ಏನೋ ಬೇರೆದು ಅಂತ ಏನಿಲ್ಲ. ಮುಂಚೆ ಹೇಗಿದ್ದೆ ಕಾರ್ಯಕ್ರಮಗಳು, ರೆಕಾರ್ಡಿಂಗ್ಸ್, ಮುಂದೆ ಕೂಡ ಹಾಗೇನೇ ನಡೆಯುತ್ತೆ. ವಿತ್ ಇವ್ರ ಇವ್ರ ಸಪೋರ್ಟ್ ಇನ್ನೂ ಜಾಸ್ತಿ ಆಗುತ್ತಲ್ವ, ಸೊ ಇನ್ನೂ ಸ್ವಲ್ಪ ಬ್ರೈಟ್ ಆಗಿದೆ ಆ ಕಡೆ ನನ್ನ ದಾರಿ ಅಂತ ಅನ್ಕೊಳ್ತೀನಿ.
ನಿತಿನ್ ಅವರೇ, ಹೇಗೆ ನೋಡ್ಕೋಬೇಕು ಅಂತ ಡಿಸೈಡ್ ಆಗಿದ್ರಿ ನಮ್ಮ ಹುಡುಗಿನ?
ಈಗ ಹೇಗಿದ್ದೀವಿ ಹಾಗೆ ಇರ್ತೀವಿ ಮುಂದೆ.